ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಬಟ್ಲು ಹೆಸರು ಕಾಳಿದ್ರೆ ಸಾಕು, ಅದರಿಂದ ಒಂದೊಳ್ಳೆ ಆರೋಗ್ಯಕರವಾದ ದೋಸೆನ ಮಾಡ್ಬೋದು. ಇದೊಂದು ಡಯಟ್ ರೆಸಿಪಿ. ಡಯಟ್ ಮಾಡೋರು ಹೆಸರು ಕಾಳನ್ನು ಸಾಮಾನ್ಯವಾಗಿ ಜಾಸ್ತಿ ಸೇವಿಸ್ತಾರೆ. ತೂಕ ಕಮ್ಮಿ ಮಾಡೋರು ನಮ್ಮ ದಿನನಿತ್ಯ ಬಳಸುವಂತಹ ಊಟ ತಿಂಡಿಲಿ, ತಿನ್ನುವಂತಹ ಊಟ ತಿಂಡಿಲಿ ಹೆಸರು ಕಾಳನ್ನು ಜಾಸ್ತಿ ಬಳಸಿದ್ರೆ ದೇಹದ ತೂಕ ಬೇಗ ಕಮ್ಮಿ ಆಗುತ್ತೆ. ನಾನಿವತ್ತು ಒಂದು ಬಟ್ಲು ಹೆಸರು ಕಾಳನ್ನ ನೀರಿನಲ್ಲಿ ನೆನೆಸಿ ಸ್ವಲ್ಪ ಮೊಳಕೆ ಬಂದಿದೆ ಇದು ನೋಡಿ. ಈ ಥರ ಮೊಳಕೆ ಬಂದಿದ್ದರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ನೀವು ಡೈರೆಕ್ಟ್ ಹೆಸರು ಕಾಳಲ್ಲಿ ಮಾಡಿದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ. ಯಾವುದೇ ಕಾಳಾದರೂ ಅಷ್ಟೇ ಮೊಳಕೆ ಬರೆಸಿ ನಾವು ಉಪಯೋಗಿಸೋದ್ರಿಂದ ಅಷ್ಟೊಂದು ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಮೊಳಕೆ ಬಂದಿರುವಂತಹ ಹೆಸರು ಕಾಳನ್ನು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಒಂದು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದೆರಡನ್ನೂ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ. ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ತುಂಬ ನೀರು ಸೇರಿಸ್ಬೇಡಿ, ಸ್ವಲ್ಪ ನೀರು ಹಾಕಿ ಹಸಿರು ಮೆಣಸಿನ್ಕಾಯಿ ಮತ್ತು ಮೊಳಕೆ ಬಂದಿರುವಂತಹ ಹೆಸರು ಕಾಳನ್ನ ಈ ಕನ್ಸಿಸ್ಟೆನ್ಸಿ ಬರೋ ರೀತಿ ರುಬ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕ್ಯಾರೆಟನ್ನು ತುರಿದು ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ತರಕಾರಿ ಬೇಕಿದ್ರೂ ಹಾಕ್ಕೊಳ್ಬೋದು, ಹಾಗೆ ಮಾಡಿಕೊಂಡ್ರೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇದು ಡಯಟ್ ರೆಸಿಪಿ ಆಗಿರೋದ್ರಿಂದ ಸ್ವಲ್ಪ ತರಕಾರಿಗಳನ್ನ ಬಳಸಿ ಮಾಡೋದ್ರಿಂದ ದೇಹಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳು ಈಸಿಯಾಗಿ ಸಿಗುತ್ತೆ. ಒಂದು ಈರುಳ್ಳಿ, ಕ್ಯಾರೆಟು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾವು ಪಡ್ಡು ಬೇಕಿದ್ದರೆ ಮಾಡ್ಕೊಳ್ಬೋದು, ಹಾಗೆ ದೋಸೆನೂ ಸಹ ಮಾಡ್ಕೊಳ್ಬೋದು. ನಿಮಗೆ ಯಾವುದಿಷ್ಟ ಅದನ್ನು ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಯಾವುದೇ ಥರ ಸೋಡಾ ಪುಡಿನ ಬಳಸ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಫಸ್ಟ್ ನಾನಿಲ್ಲಿ ದೋಸೆನ ಮಾಡ್ತಾಯಿದ್ದೀನಿ. ದೋಸೆನ ತುಂಬ ತೆಳುವಾಗಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ದಪ್ಪವಾಗೇ ಹಾಕ್ಕೊಳ್ಳಿ. ಇದರಲ್ಲಿ ಈರುಳ್ಳಿ, ಕ್ಯಾರೆಟ್ ಎಲ್ಲ ಹಾಕಿರೋದ್ರಿಂದ ತುಂಬ ತೆಳುವಾಗಿ ಹಾಕೋದು ಕಷ್ಟ, ಸ್ವಲ್ಪ ದಪ್ಪವಾಗೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಬೇಕಿದ್ರೂ ಹಾಕ್ಕೋಬೋದು, ಇನ್ನೂ ಅಗಲವಾಗಿ ಬೇಕಿದ್ರೂ ಹಾಕ್ಕೊಳ್ಬೋದು. ಆದರೆ ಸ್ವಲ್ಪ ತೆಳುವಾಗಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಅದ್ರ ಮೇಲೆ ತುಪ್ಪ ಇಲ್ಲ ಎಣ್ಣೆನ ಹಾಕ್ಕೊಂಡು ಒಂದು ಸೈಡು ಬೇಯಿಸ್ಕೊಂಡು ತಿರುಗಿಸಿ ಇನ್ನೊಂದು ಸೈಡನ್ನು ಬೇಯಿಸ್ಕೊಳ್ಳಿ. ಇದು ತುಂಬಾ ರುಚಿಯಾಗಿರುತ್ತೆ. ಇದ್ರ ರುಚಿ ಯಾವ ಥರ ಇರುತ್ತೆ ಅಂದರೆ ಕಡಲೆಬೇಳೆ ವಡೆ ತಿಂತೀವಲ್ಲ ಅದೇ ಥರ ಇರುತ್ತೆ. ಪಡ್ಡನ್ನು ಸಹ ಮಾಡ್ಬೋದು ಇದೇ ಹಿಟ್ಟಲ್ಲಿ. ಪಡ್ಡೂ ಅಷ್ಟೇ, ಒಂದೊಂದು ಪಡ್ಡು ತಿಂತಾಯಿದ್ರೆ ಕಡಲೆಬೇಳೆ ವಡೆ ತಿಂತಾಯಿದ್ದೀವಿ ಅನ್ನೋ ಥರ ರುಚಿ ಬರುತ್ತೆ. ನಾನು ತುಂಬ ಸಲ ಈ ರೆಸಿಪಿನ ಟ್ರೈ ಮಾಡಿದ್ದೀನಿ, ನೀವು ಸಲ ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬಾ ಆರೋಗ್ಯಕರವಾದ ರೆಸಿಪಿ ಇದು. ಅದೇ ಹಿಟ್ಟನ್ನು ನಾನು ಅಗಲವಾಗಿ ದೋಸೆನ ಹಾಕ್ಕೊಂಡಿದ್ದೀನಿ, ಅದು ಸಹ ತುಂಬಾ ಚೆನ್ನಾಗಿತ್ತು. ಅದೇ ಹಿಟ್ಟಲ್ಲಿ ಪಡ್ಡನ್ನು ಸಹ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿತ್ತು, ತುಂಬ ಈಸಿಯಾಗಿ ಬರುತ್ತೆ. ಒಂದು ಬಟ್ಲು ಹೆಸರು ಕಾಳಿದ್ರೆ ಸಾಕು, ನೀವು ಇಬ್ಬರಿಗೆಯಿಂದ ಮೂರು ಜನಕ್ಕೆ ಆಗೋವಷ್ಟು ಬ್ರೇಕ್ಫಾಸ್ಟ್ ರೆಸಿಪಿನ, ಅದು ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡ್ಕೊಳ್ಬೋದು. ಅಕ್ಕಿ ಬೇಡ, ಉದ್ದಿನ ಬೇಳೆ ಬೇಡ, ಅನ್ನ ಬೇಡ, ರವೆ ಬೇಡ, ಯಾವುದು ಇಲ್ದಲೇ ಹೆಸರು ಕಾಳಿಂದಲೇ ರೆಸಿಪಿನ ಮಾಡ್ಕೊಳ್ಬೋದು. ಸ್ವಲ್ಪ ತರಕಾರಿ ಬಳಸಿ ಮಾಡೋದ್ರಿಂದ ಇನ್ನೂ ಆರೋಗ್ಯಕರವಾಗಿರುತ್ತೆ.
ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹೊಸದಾಗಿ ವಿಡಿಯೋನ ನೋಡ್ತಾ ಇರೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದೇ ಥರ ದೋಸೆನ ಮಾಡ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿತ್ತು. ಎಷ್ಟು ಅಗಲವಾಗಿ ಮಾಡಿಕೊಂಡ್ರೂ ಸಹ ಬರುತ್ತೆ, ಆದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಬಾರ್ದು ಅಷ್ಟೇ. ಒಂದು ಈ ಥರ ಒಂದು ದೋಸೆ ತಿಂದರೆ ಸಾಕು, ನಿಮಗೆ ಹೊಟ್ಟೆ ಫುಲ್ ಅನಿಸುತ್ತೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.